ಆ ಯುವಕ ತಾನಾಯಿತು ತನ್ನ ಕೆಲಸವಾಯಿತು ಅಂತ ಖಾಸಗಿ ಶಾಲೆಯೊಂದರಲ್ಲಿ ಮಕ್ಕಳ ವಾಹನದ ಕ್ಲೀನರ್ ಆಗಿ ಕೆಲಸ ಮಾಡ್ತಿದ್ದರು. ಇದರ ಜೊತೆಗೆ ಸ್ನೇಹಿತನೊಬ್ಬ ಬ್ಲಡ್ ಬ್ಯಾಂಕ್ ಒಂದರಲ್ಲಿ ಕೆಲಸ ಮಾಡ್ತಿದ್ದನು. ಇದೇ ವೇಳೆ ಸ್ನೇಹಿತ ರಾತ್ರಿ ಪಾಳಿ ಕೆಲಸ ಮಾಡ್ತಿದ್ದ ವೇಳೆ ಆತನ ಜೊತೆಗೆ ಹೋಗಿದ್ದಾನೆ. ಇಷ್ಟೇ ನೋಡಿ, ಸಿಗರೇಟ್ ಬಂಡಲ್ ಕದ್ದಿದ್ದೀಯಾ ಅಂತ ಬ್ಲಡ್ ಬ್ಯಾಂಕ್ ಸಿಬ್ಬಂದಿಗಳು ಮನಬಂದಂತೆ ಥಳಿಸಿ ಕೊಲೆ ಮಾಡಿದ್ದಾರೆ. ಸಿಗರೇಟ್ ಬಂಡಲ್ ಕಳ್ಳತನ ಮಾಡಿದ್ದಕ್ಕೆ ಯುವಕನ ಹತ್ಯೆ. ಕಲಬುರಗಿ ಬ್ಲಡ್ ಬ್ಯಾಂಕ್ ಮಾಲೀಕ ಮತ್ತು ಸಿಬ್ಬಂದಿಗಳಿಂದ ಕೃತ್ಯಾರೋಪ. ಸಿಗರೇಟ್ ಕದ್ದಿದ್ದಕ್ಕೆ ಕೋಣೆಯಲ್ಲಿ ಕೂಡಿ ಹಾಕಿ ಮನಬಂದಂತೆ ಥಳಿಸಿ ಕೊಲೆ. ಎಸ್, ಶವಗಾರದಲ್ಲಿ ಇಡಲಾಗಿರೋ ಮೃತದೇಹ, ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಮತ್ತೊಂದೆಡೆ ಪೊಲೀಸರಿಂದ ಸ್ಥಳ ಪರಿಶೀಲನೆ. ಅಷ್ಟಕ್ಕೂ ಈ ದೃಶ್ಯಗಳು ಕಂಡುಬಂದಿದ್ದು ಕಲಬುರಗಿ ನಗರದಲ್ಲಿ. ಹೌದು, ಈ ಫೋಟೋದಲ್ಲಿ ಕಾಣ್ತಾ ಇರೋ ಯುವಕನ ಹೆಸರು ಇಪ್ಪತ್ತೈದು ವರ್ಷದ ಶಶಿಕಾಂತ್ ನಾಟೀಕರ್. ನಗರದ ಪ್ರಗತಿ ಕಾಲೋನಿ ನಿವಾಸಿಯಾದ ಶಶಿಕಾಂತ್ ಶಿಕ್ಷಣ ಕಾಲೇಜು ಬಿಟ್ಟು ಕುಟುಂಬಕ್ಕೆ ಆಸರಿಯಾಗಲು ಖಾಸಗಿ ಶಾಲೆಯೊಂದು ಶಾಲಾ ವಾಹನದ ಕ್ಲೀನರ್ ಆಗಿ ಕೆಲಸ ಮಾಡ್ತಿದ್ದನು. ಅದರಂತೆ ಶಶಿಕಾಂತ್ ಸ್ನೇಹಿತ ಆಕಾಶ್ ಎಂಬಂತ ಕಲಬುರಗಿ ಬ್ಲಡ್ ಬ್ಯಾಂಕಿನಲ್ಲಿ ಕೆಲಸ ಮಾಡ್ತಿದ್ದನು. ಹೀಗೆ ನಿನ್ನೆ ಸ್ನೇಹಿತ ಆಕಾಶ್ ರಾತ್ರಿ ವೇಳೆ ಕೆಲಸ ಮಾಡ್ತಿರುವಾಗ ನಾನೊಬ್ಬನೇ ಆಗ್ತೀನಿ, ರಾತ್ರಿ ಇಲ್ಲೇ ಮಲಗೋಕೆ ಬಾ ಅಂತ ಶಶಿಕಾಂತ್ನನ್ನ ಕರೆದಿದ್ದಾನೆ. ಅದರಂತೆ ಸ್ನೇಹಿತನ ಜೊತೆ ಬ್ಲಡ್ ಬ್ಯಾಂಕಿನಲ್ಲಿದ್ದ ಶಶಿಕಾಂತ್ ಬ್ಲಡ್ ಬ್ಯಾಂಕ್ ಕಟ್ಟಡದ ಕೋಣೆಯೊಂದರಲ್ಲಿ ಇಡಲಾಗಿದ್ದ ಒಂದು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ರೂಪಾಯಿ ಮೌಲ್ಯದ ಸಿಗರೇಟ್ ಬಂಡಲ್ ಕದ್ದಿದ್ದಾನೆಂದು ಆರೋಪಿಸಿ ಬ್ಲಡ್ ಬ್ಯಾಂಕ್ ಮಾಲೀಕ ಹಾಗೂ ಸಿಬ್ಬಂದಿಗಳು ಸೇರಿಕೊಂಡು ಶಶಿಕಾಂತ್ನನ್ನ ಕೋಣೆಯೊಂದರಲ್ಲಿ ಕೂಡಿ ಹಾಕಿ ಮನಬಂದಂತೆ ಥಳಿಸಿದ್ದಾರೆ. ಈ ವೇಳೆ ಗಾಯಾಳು ಶಶಿಕಾಂತ್ನನ್ನ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ಸಾವನ್ನಪ್ಪಿದ್ದಾನೆ.
ಕಟ್ಟಿಗೆ ತೆಗಿ, ಕಟ್ಟಿಗೆ ತೆಗಿ.
ಮುಂದೆ ಕರ್ಕೊಂಡು ಹಿಂಗ್ ಬರ್ತಾರೆ, ಮತ್ತೆ ಮಾಡ್ತಾರೆ.
ಇನ್ನು ಸೇಡಂ ರಸ್ತೆಯಲ್ಲಿರೋ ಕಲಬುರಗಿ ಬ್ಲಡ್ ಬ್ಯಾಂಕಿನಲ್ಲಿ ವಿವಿಧ ಕಂಪನಿಯ ಸಿಗರೇಟ್ ಬಂಡಲ್ಗಳನ್ನ ಯಾತಕ್ಕಾಗಿ ಸಂಗ್ರಹಿಸಿ ಇಟ್ಟಿದ್ದರು ಅನ್ನೋದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿದೆ. ಅಷ್ಟಕ್ಕೂ ಕೊಲೆಯಾದ ಶಶಿಕಾಂತನೇ ಸಿಗರೇಟ್ ಕದ್ದಿದ್ದಾನೆಂದು ಒಂದು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ರೂಪಾಯಿ ದಂಡ ಕೊಡು ಅಂತ ಕೋಣೆಯಲ್ಲಿ ಕೂಡಿ ಹಾಕಿ ಬ್ಲಡ್ ಬ್ಯಾಂಕ್ ಮಾಲೀಕ ಚಂದ್ರಶೇಖರ್ ಪಾಟೀಲ್, ಸಿಬ್ಬಂದಿಗಳಾದ ಆದಿತ್ಯ, ಓಂಪ್ರಕಾಶ್, ರಾಹುಲ್ ಪಾಟೀಲ್ ಹಾಗೂ ಅಸ್ಪಾಕ್ ಸೇರಿಕೊಂಡು ರೂಮ್ನಲ್ಲಿ ಕೂಡಿ ಹಾಕಿ ಮನಬಂದಂತೆ ಥಳಿಸಿದ ಬಳಿಕ ಆತನ ತಂದೆ ಮಲ್ಲಿಕಾರ್ಜುನಿಗೆ ಕಾಲ್ ಮಾಡಿ, ನಿಮ್ಮ ಮಗ ಲಕ್ಷಾಂತರ ರೂಪಾಯಿ ಸಿಗರೇಟ್ ಕದ್ದಿದ್ದಾನೆ, ಕೋಣೆಯಲ್ಲಿ ಕೂಡಿ ಹಾಕಿ ಹೊಡೆದಿದ್ದೇವೆ, ಬಂದು ಕರೆದುಕೊಂಡು ಹೋಗಿ ಅಂತ ಹೇಳಿದ್ದಾರೆ. ತಕ್ಷಣ ಕಲಬುರಗಿ ಬ್ಲಡ್ ಬ್ಯಾಂಕಿಗೆ ಬಂದ ಪೋಷಕರು ಗಂಭೀರ ಗಾಯಗೊಂಡಿದ್ದ ಮಗ ಶಶಿಕಾಂತ್ನನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ಮಾರ್ಗ ಮಧ್ಯೆ ಸಾವನ್ನಪ್ಪಿದ್ದಾನೆ. ಇನ್ನು ಈ ಸಂಬಂಧ ಕಲಬುರಗಿ ಬ್ಲಡ್ ಬ್ಯಾಂಕ್ ಮಾಲೀಕ ಚಂದ್ರಶೇಖರ್ ಹಾಗೂ ಸಿಬ್ಬಂದಿಗಳ ವಿರುದ್ಧ ಎಂಬಿ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಇನ್ನು ಮಗನನ್ನ ಕಳೆದುಕೊಂಡ ಹೆತ್ತವರ ಆಕ್ರಂದನ ಮುಗಿಲು ಮುಟ್ಟಿದ್ದು, ಆರೋಪಿಗಳಿಗೆ ಕಠಿಣ ಶಿಕ್ಷೆಯಾಗಬೇಕೆಂದು ಆಗ್ರಹಿಸಿದ್ದಾರೆ. ಅದೇನೇ ಇರಲಿ, ನೂರಾರು ಜನರಿಗೆ ರಕ್ತ ಕೊಟ್ಟು ಜೀವ ಉಳಿಸುವ ಬ್ಲಡ್ ಬ್ಯಾಂಕ್ ಇದೀಗ ಸಿಗರೇಟ್ ಬಂಡಲ್ ಕದ್ದಿದ್ದೀಯಾ ಅಂತ ಆರೋಪಿಸಿ ಥಳಿಸಿ ಕೊಲೆ ಮಾಡಿದ್ದು ದುರಂತವೇ ಸರಿ. ಇನ್ನು ಘಟನಾ ಸ್ಥಳಕ್ಕೆ ಡಿಸಿಪಿ ಕನ್ನಿಕಾ ಸಿಕ್ರಿವಾಲ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇತ್ತ ಆರೋಪಿಗಳ ಬಂಧನದ ಬಳಿಕವಷ್ಟೇ ಕೊಲೆಗೆ ಕಾರಣ ಏನು ಅನ್ನುವುದು ತಿಳಿದು ಬರಲಿದೆ.